ವಿಷ್ಣುಪತ್ನಿಂ ಸಮೋಪೇತಂ ಸ್ವರ್ಣವರ್ಣಮಹೀತಲೆ ಅನೇಕ ರತ್ನ ಸಂಭೂತೆ ಭೂಮಿದೇವಿ ನಮಸ್ತತೆ ಪ್ರತ್ಯುದಯಂ ಧೃತಾಲೋಕಿನ ದೃಷ್ಟಂ ತ್ವಂಚಧಾರೆಯ ಕಥಿತಂ ಮಾಂ ದೇವಿ ಪವಿತ್ರ ಕುರುಚಾಸನಂ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ಒಂದು ಭರತಖಂಡದ ಅಚ್ಚುಕಟ್ಟಿನಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜನ್ಮ ಅಪರೂಪವಾಗಿರ್ತಕ್ಕಂತಹ ಜನ್ಮ ಎಂದು ಪುರಾಣಗಳು, ಸನಾತನ ಶಾಸ್ತ್ರ ವಿಶಾರದವರು, ಪ್ರಾಕೃತಿಕ ನಿಘಂಟನ್ನು ಅರ್ತಿರವರು ಹೇಳಿದ್ದಾರೆ. ಅದಕ್ಕೆ ಮುಖ್ಯವಾಗಿರ್ತಕ್ಕಂಥದ್ದು ಆ ಎಂಬತ್ನಾಲ್ಕು ಲಕ್ಷ ಜೀವಕೋಟಿಗಳಿಗೆ ಅತ್ಯುನ್ನತವಾಗಿರ್ತಕ್ಕಂತಹ ಮಾನವ ಜನ್ಮವನ್ನು ಸುದೀರ್ಘ ಮಂಡಲಕ್ಕೆ ಕೊಂಡೊಯ್ಯುವುದಕ್ಕೆ ಆರೋಗ್ಯ ಶುಚಿತ್ವ, ಆಯುಷು. ಆಯುರ್ವೇದ ಅಂದರೆ ಆಯು ಅಂದರೆ ಆಯಸ್ಸನ್ನ, ವೇದ ಅಂದರೆ ಜ್ಞಾನ ಅಂತ. ಆಯುಷನ್ನ ವೃದ್ಧಿ ಮಾಡಿಕೊಳ್ಳುವಂತಹ ಜ್ಞಾನಕ್ಕೆ ಆಯುರ್ವೇದವೆಂದು ಅಂತ ಕರೀತಾರೆ. ಇದರಲ್ಲಿ ಈ ಆಯುರ್ವೇದವನ್ನು ನಮ್ಮ ಭಾರತೀಯ ಸಾಂಪ್ರದಾಯಿಕ ಪದ್ಧತಿಗಳಲ್ಲಿ ಸನಾತನ ಶಾಸ್ತ್ರ ವಿಶಾರದ ಗುರುಗಳು ಅಂದರೆ ಯಾರು ಜ್ಞಾನವನ್ನು ಬಲ್ಲವರನ್ನ ಗುರುಗಳು ಅಂತ ಏನು ಹೇಳಿದರು. ಇದು ಒಬ್ಬರಿಂದ ಒಬ್ಬರಿಂದ ಸಾವಿರಾರು ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ಶರೀರವು ರೋಗದಿಂದ ಮುಕ್ತಿಗೊಂಡು ಒಂದು ಸುಕ್ಷೇತ್ರಕ್ಕೆ ಸೇರಿ ಪ್ರಕೃತಿಯ ನಿಘಂಟಿನಲ್ಲಿ ಬದುಕಲಿ ಎಂಬುದಾಗಿ ಸುಮಾರು ಆಯುರ್ವೇದ ತಂತ್ರಸಾರವನ್ನ, ಬಳಕೆಯ ಪ್ರಮಾಣಗಳನ್ನ, ವನಸ್ಪತಿಗಳನ್ನ, ಅಂಕುಶಾರ್ಪಣೆಗಳನ್ನ ಅನೇಕ ಸನಾತನ ಪಾರಂಪರ್ಯಗಳು ಹೇಳಿಕೊಟ್ಟಿದೆ. ಬಹು ಪ್ರಮುಖವಾಗಿ ಬ್ರಹ್ಮನಿಂದ ಮರೀಚಿಯು, ಮರೀಚಿಯಿಂದ ಇಂದ್ರನು, ಇಂದ್ರನಿಂದ ಅತ್ರಿ ಮಹರ್ಷಿಗಳು, ಅತ್ರಿ ಮಹರ್ಷಿಗಳಿಂದ ಅನೇಕ ಯುಗ ಯುಗಾಂತರದಲ್ಲಿ ಸವರ್ಣ ಮುನಿಗಳಿಂದ ಬಂದಿರತಕ್ಕಂತಹ ಈ ಒಂದು ಆಯುರ್ವೇದ ಶಾಸ್ತ್ರವು ಈಗಿನ ಕಾಲ ಕಲಿಯುಗದ ಕಾಲಘಟ್ಟದಲ್ಲಿ ನಾವೆಲ್ಲರೂ ಕೂಡ ಎಲ್ಲ ಏನು ವೈದ್ಯಕೀಯ ಶಾಸ್ತ್ರದವರು ಉಪಯೋಗಿಸ್ತಕ್ಕಂಥದ್ದು ಚರಕಶ್ರುತು ಮತ್ತು ಸುಶ್ರುತ ಶಾಸ್ತ್ರ ಅಂತ. ಚರಕಶ್ರುತಿ ಹೇಳುತ್ತೆ, ಯಾವುದೇ ಮಾನವನಿಗೆ ರೋಗಗಳು ಬರಬೇಕಾಗಿದ್ರೆ ಮೂರು ವಿಧ. ಯಾವುದದು? ವಾತಜ, ಪಿತ್ತಜ, ಕಪಜ. ಈ ಮೂರು ರೋಗಗಳೇ ಶಾರೀರಿಕ ವ್ಯಾಪಕದಲ್ಲಿ ಸೃಷ್ಟಿಯಾಗಿ ನೂರಾರು ರೋಗಗಳನ್ನು ಉಲ್ಬಣ ಮಾಡುತ್ತೆ ಅಂತ ಹೇಳುತ್ತೆ ಚರಕಶ್ರುತ. ಸುಶ್ರುತ ಶಾಸ್ತ್ರವು ಕೂಡ ಹೇಳುತ್ತೆ, ಋತುಚಕ್ರದಂತೆ ರೋಗಗಳು ಉದ್ಭವ ಆಗುತ್ತೆ.
ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ, ಈ ಮೂರು ಕಾಲಗಳಲ್ಲಿ ನಾವು ಯಾವ ರೀತಿ ಹೊದಿಕೆಗಳನ್ನು ಮಾಡಿಕೊಳ್ಳಬೇಕು, ನಾವು ಉಪಯೋಗಿಸುವಂತಹ ಹುಳಿ, ಖಾರ, ಉಪ್ಪು, ಒಗರು, ಕಹಿ ಈ ಪದಾರ್ಥಗಳನ್ನು ಯಾವ್ಯಾವ ಕಾಲಘಟ್ಟದಲ್ಲಿ ಯಾವ ಪ್ರಮಾಣದಲ್ಲಿ ಸೇವಿಸಿದ್ದೇ ಆದರೆ ಎಂತಹ ರೋಗಗಳು ಉಲ್ಬಣವಾಗುತ್ತೆ ಅಂತಹ ಸರ್ವಶಾಸ್ತ್ರ ಸಮನ್ವಯ, ಧನ್ವಂತರಿ ಶಾಸ್ತ್ರಗಳು, ಸಿದ್ಧಿ ಪರಾಗರ್ತಗಳು, ಶುಕ್ರಾಚಾರ್ಯರ ವಾಗ್ಭಟಾಚಾರ್ಯರ್ತಕ್ಕಂಥ ಗ್ರಂಥ ಪ್ರಕರಣಗಳು ಸನಾತನೀಯ ಧರ್ಮದ ಭಾರತೀಯ ಸಂಪ್ರದಾಯದ ನಿಟ್ಟಿನಲ್ಲಿ ಒಂದೊಂದಾಗಿ ಇಂಚು ಇಂಚಿನಲ್ಲಿ ಸವಿಸ್ತಾರವಾಗಿ ಹೇಳಿಕೊಂಡು ಬಂದಿದೆ. ಇದನ್ನು ಗುರು ಪರಂಪರೆಗಳು ಕಲ್ಸ್ ಕಲ್ತಿರ್ತಕ್ಕಂತಹ ಶಿಷ್ಯ ಕೋಟಿಗಳಿಗೆ ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ಅಷ್ಟು ವಿಚಾರಗಳನ್ನ ಬಹಿರಂಗವಾಗಿ ಮತ್ತು ಅಂತರಂಗವಾಗಿ ಸಮನ್ವಯ ಒತ್ತರದಲ್ಲಿ ಆಯಾಯ ಶಿಷ್ಯವರ್ಗದವರು ಸೂಕ್ಷ್ಮ ಸುಲಭ ರೀತಿಯಲ್ಲಿ ಕಲಿತುಕೊಳ್ಳುವಂಥವರಿಗೆ ಸುಲಭದ ರೀತಿಯಲ್ಲೂ ಮತ್ತು ಪ್ರಾಚೀನ ವರಿಯರ ಅಭಿಪ್ರಾಯದಂತೆ ಕಲಿತುಕೊಳ್ಳುವಂತಹ ಅಷ್ಟು ಶಿಷ್ಯವರ್ಗದವರಿಗೆ ಕಠಿಣ ರೀತಿ ಇರತಕ್ಕಂಥದ್ದು ಎರಡು ಅಭಿಪ್ರಾಯಗಳನ್ನು ಕೂಡ ಕೂಡ ತಿಳಿಸಿಕೊಟ್ಟಿದ್ದಾರೆ. ಎಲ್ಲಾ ರೋಗಗಳನ್ನು ಹೋಗಲಾಡಿಸುವುದಕ್ಕೂ ವಾತಜ ಪಿತ್ತಜ ಕಪಜ ಎಲ್ಲಾ ರೋಗಗಳನ್ನು ಹೋಗಲಾಡಿಸುವುದಕ್ಕೆ ನಮ್ಮ ಭಾರತೀಯ ಸಂಪ್ರದಾಯಗಳಲ್ಲಿ ಚರಕಶತು ಮತ್ತು ಶ್ರುತಶಾಸ್ತ್ರ ಶಾಸ್ತ್ರ ವಾಗ್ಭಟಾಚಾರ್ಯರು ಒಂದು ವಿಚಾರಗಳನ್ನು ತಿಳಿಸಿದ್ದಾರೆ. ಎಲ್ಲಾ ರೋಗಗಳು ಹೋಗುವುದಕ್ಕೆ ಈ ಜಗತ್ತಿನ ವ್ಯಾಪಕ ಸೃಷ್ಟಿಯಲ್ಲಿ ಭಾರತದ ಸಾಂಪ್ರದಾಯಿಕ ಆಯುರ್ವೇದ ಪದ್ಧತಿಯಲ್ಲಿ ತ್ರಿಫಲ ಮತ್ತು ತ್ರಿಕಟು ಈ ಆರೇ ಸಾಕು ಎಲ್ಲಾ ರೋಗಗಳನ್ನು ನಿವಾರಣೆ ಮಾಡುವುದಕ್ಕೆ. ಅಂಕುಶಾರ್ಪಣ ಅಂತ, ತಳಪಾಯ ಅಂತ ಭಾವನೆ ಕೊಡುವುದು ಹೇಗೆ, ಇದೆಲ್ಲ ವಿಧಿವಿಧಾನಗಳಿದೆ. ಯಾವುದು ತ್ರಿಫಲ ಅಂದ್ರೆ ತಾರೆಕಾಯಿ, ನೆಲ್ಲಿಕಾಯಿ, ಅರಳೆಕಾಯಿ. ತ್ರಿಕಟು ಯಾವುದು? ಶುಂಠಿ, ಇಪ್ಪಲಿ, ಮೆಣಸು. ಇಂದಿನ ಸಂಸ್ಕೃತದಲ್ಲಿ ಅಲ್ಲಾರಸ ಅಂತ ಕರೀತಿದ್ರು ಶುಂಠಿಯನ್ನ, ಇಪ್ಲಿಯನ್ನ ಸೊಂದಿ ಕನ್ಯಾಸ ಅಂತ ಕರೀತಿದ್ರು, ಮೆಣಸನ್ನ ಮರೀಚಿ ಅಂತಲೂ ಕೂಡ ಕರೀತಿದ್ರು. ಅರಿತಕಿ, ಅಬಿತಕಿ ಮತ್ತು ಇವೆಲ್ಲವುದನ್ನು ಕೂಡ ನಾವು ಭಾವನೆಗಳನ್ನು ಕೊಡುವ ರೀತಿಯಲ್ಲಿ ಬಹಳ ಉಚ್ಛ್ವಾಸ ನಿಶ್ವಾಸಗಳಿಗೆ ಉತ್ಕೃಷ್ಟವಾಗಿರ್ತಕ್ಕಂತಹ ಶಕ್ತಿಯನ್ನು ಕೊಟ್ಟು ನಮ್ಮ ರೋಗಗಳನ್ನು ನಾಶ ಮಾಡುತ್ತೆ ಅನ್ನುವುದೇ. ಆದರೆ ನಮ್ಮ ಶಾರೀರಿಕದ ವ್ಯಾಪಕ ಸೃಷ್ಟಿಯಲ್ಲಿ ವ್ಯೂಹಮಂಡಲ ಸೆಖಂ ಲಲಾಟಕು ಅಂತ ಹೇಳ್ತಾರೆ. ಏನಂತಾರೆ ಅಂದ್ರೆ ಮೂಳೆ, ಮಾಂಸ, ಸ್ನಾಯುಕೋಶಗಳು, ಸ್ತೋತ್ರಸಗಳು ಮತ್ತು ವಿಭಿನ್ನವಾಗಿರ್ತಕ್ಕಂತಹ ಅಸ್ಥಿಮಜ್ಜೆಗಳು ಅಂದ್ರೆ ಮೂಳೆ ಒಳಗಿರ್ತಕ್ಕಂತಹ ತುಪ್ಪಗಳು. ಮತ್ತೆ ಅಭಿಜನಾನಂದನಗಳು ಮೂರು ಲಕ್ಷದ ಅರವತ್ತ್ ಮೂರು ಸಾವಿರ ನರವ್ಯೂಹ ಮಂಡಲಗಳ ಜೋಡಣೆಗಳಲ್ಲಿ ಸವಿಸ್ತಾರವಾಗಿರ್ತಕ್ಕಂಥ ಅಗ್ನಿತತ್ವಂ, ಜಲತತ್ವಂ, ವಾಯುತತ್ವ, ಈ ಮೂರು ಶಕ್ತಿಗಳು ಯಾವಾಗಲೂ ಕೂಡ ಕೆಲಸ ಮಾಡ್ತಾ ಇರ್ತದೆ. ಅಗ್ನಿಯು ಯಾವಾಗ ಸರಿಯಾದ ಸಮಾನತ್ವದಲ್ಲಿ ಉಷ್ಣಾಂಶ ಕನಿಷ್ಠ ಗನಿಷ್ಠ ತಾಪಮಾನದ ಮುಖಾಂತರವಾಗಿ ಶಾರೀರದಲ್ಲಿ ವಾತವು ಇಷ್ಟು ಪ್ರಮಾಣವಿದ್ದಾಗ ಈ ಶಾರೀರದಲ್ಲಿ ಎಂತಹ ರೋಗ ಇರುತ್ತೆ, ಸುಭಿಕ್ಷವಾಗಿರುತ್ತೆ ಆರೋಗ್ಯ ಅಂತ ತಿಳಿಸುತ್ತೆ. ವಾತವೇನಾದ್ರೂ ವ್ಯತ್ಯಾಸವಾದಾಗ ವಾತದಿಂದ ಏನೇನು ರೋಗ ಬರುತ್ತೆ? ವಾತದಿಂದ ಒಂದು ವಾತದಿಂದ ಬರ್ತಕ್ಕಂತಹ ರೋಗಗಳಿಗೆ ನಾವು ಹೋಗೋಣ. ನೋಡಿ, ಪ್ರಾಣವಾಹಿನಿಗಳಲ್ಲಿ ಅಪಾನವಾಯು, ಉದಾನವಾಯು, ಸಮಾನವಾಯುಗಳು. ಈ ವಾಯುಗಳೇ ದಶವಾಯುಗಳಾಗಿದೆ. ಪ್ರಕೃತಿಯಲ್ಲೂ ಕೂಡ ದಶ ಕಡೆ, ದಶ ದಿಕ್ಕುಗಳಲ್ಲೂ ಕೂಡ ದಶವಾಯುಗಳಿದೆ. ಈ ವಾಯುಗಳಲ್ಲಿ ನೂರ ಹದಿನೆಂಟು ಅಂಶಗಳು ಇರುತ್ತೆ. ಆಕ್ಸಿಜನ್ ಇರ್ಬೋದು, ಇಂಗಾಲದ ಆಮ್ಲಗಳಿರಬಹುದು, ವಾಯುಗಳಲ್ಲಿ ಎಲ್ಲ ಸೇರ್ಕೊಂಡಿರುತ್ತೆ. ರಸ ರಸಜನಕ ಇರಬಹುದು ಮತ್ತು ನೈಟ್ರೋಜನ್ ಇರಬಹುದು, ಎಲ್ಲವೂ ಕೂಡ ಅದರ ಅಭಿಪ್ರಾಯಗಳಲ್ಲಿ ಒಂದು ಪ್ರಾಕೃತಿಕ ನಿಬಂಧನಲ್ಲಿ ಇರುತ್ತೆ. ಅದೇ ತರಹ ಶರೀರದಲ್ಲಿ ಪ್ರಾಣವಾಯುಗಳು, ಅಪಾನವಾಯುಗಳು, ಉದಾನವಾಯುಗಳು, ಸಮಾನವಾಯುಗಳು. ಅಂದ್ರೆ ಶರೀರವನ್ನ ಸಮಾನತ್ವದಲ್ಲಿ ಕಾಪಾಡಿಕೊಳ್ಳುವುದಕ್ಕೆ ಸಮಾನವಾಯು, ಅಪಾನವಾಯು ಅಂದ್ರೆ ಕೆಟ್ಟ ವಾಯುವನ್ನು ಹೊರದೂಗಿಸುವಂತಹ ಶಕ್ತಿ. ಅಪಾನವಾಯು ಅಂದ್ರೆ ಇಂಗಾಲದ ಆಮ್ಲಗಳು. ಇವೆಲ್ಲವೂ ಕೂಡ ಉದಾನವಾಯು ನಮ್ಮ ಶಾರೀರಿಕದಲ್ಲಿ ಸಂದರ್ಭಕ್ಕನುಗುಣವಾಗಿ ಪ್ರಾಣವಾಹಿನಿಗಳಲ್ಲಿ ಸಮಾನತ್ವದಿಂದ ಎಳೆದುಕೊಂಡು ಆ ಶರೀರದಲ್ಲಿರ್ತಕ್ಕಂತಹ ಕ್ಲಿಷ್ಟಕರವಾಗಿರ್ತಕ್ಕಂಥ ಪಿಷ್ಟ ಅಂತ ಏನ್ ಹೇಳ್ತೀವಿ ಅಂದ್ರೆ ಕಲ್ಲು ಅಥವಾ ಲವಣಾಂಶಗಳನ್ನು ಕರಗಿಸುವಂತಹ ಶಕ್ತಿಗಳನ್ನು ಒಳಗೊಂಡಿರ್ತಕ್ಕಂತಹ ವಾಯುಮಾಪನಗಳು. ಅದನ್ನ ಪ್ರಾಕೃತಿಕದಲ್ಲಿ ಅಟೋಮಿಕ್ ಎನರ್ಜಿ ಅಥವಾ ನ್ಯೂಕ್ಲಿಯರ್ ಎನರ್ಜಿ ಅಂತ ಹೇಳ್ತೀವಿ. ಅದರಲ್ಲಿ ಒಂದು ಅಣುವಿನಿಂದ ತೃಣಕಾಷ್ಟದವರೆಗೂ ಇರ್ತಕ್ಕಂತಹ ಅಭಿಜನಗಳು. ಈ ವಾಯುಗಳಿಂದ ಏನೇನು ರೋಗಗಳು ಹುಟ್ಟುತ್ತೆ ಅನ್ನುವ ಅಂತಹ ವಿಚಾರಕ್ಕೆ ಬರೋಣ. ಈ ವಾಯುಗಳಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ವಾತ ರೋಗದಿಂದ ಯಾವಾಗ ಶಾರೀರಿಕದಲ್ಲಿ ಚಲನೆಯು ಸರಿಯಾಗಿ ಆಗುವುದಿಲ್ಲವೋ, ವಾತ ಅಂದ್ರೆ ಗಾಳಿ ಅಂತ, ಗಾಳಿ ತುಂಬಿಕೊಂಡಿರ್ತದೆ. ಎಷ್ಟು ಕುಲಸಂಧಿಗಳು? ಏಳ್ನೂರ ಇಪ್ಪತ್ನಾಲ್ಕು ಕುಲಸಂಧಿಗಳನ್ನ ಒಳಗೊಂಡಿದೆ ಈ ದೇಹದಲ್ಲಿ. ಕುಲಸಂಧಿ ಅಂದ್ರೆ ನಮ್ಮ ಮೂಳೆಗಳು ಎಲ್ಲಿ ಜಂಟಿ ಆಗಿರುತ್ತೋ, ಜಂಟಿ ಆಗಿರ್ತಕ್ಕಂಥ ಹೀಗೆ ನಾವು ಒಂದು ಏನು ಸ್ಕ್ರೂ ಹಾಕಿರ್ತೀವಿ ನೋಡಿ, ಅದೇ ತರಹ ನಮ್ಮ ಶರೀರದಲ್ಲಿ ಎಲ್ಲ ಕೀಲುಗಳು ಅಂತ ಕರಿತೀವಿ. ಆ ಕೀಲುಗಳು ಎಲ್ಲೆಲ್ಲಿ ಸೇರುತ್ತೋ, ಆಯಾಯ ಅಂಗವೂಹಗಳು ಎಲ್ಲಿ ಸಂಧಿಯಲ್ಲಿ ಕಲೆತು ಅಲ್ಲಿ ಸಂಧಿ ಬಿಟ್ಟಿರ್ತೋ ಅದನ್ನು ಸಂಧಿ ಅಂತ ಕರಿತೀವಿ. ಯಾವಾಗಲೂ ಕೂಡ ಸಂಧಿಯಲ್ಲಿ ನಮ್ಮ ಶಾರೀರಿಕದಲ್ಲಿ ರಕ್ತ ಪರಿಚಲನೆ ಆಗಬೇಕಾಗಿದ್ರೆ ಸಂಧಿಗಳಲ್ಲಿ ವಾಯುಸ್ಥಾವರ, ವಾಯು ಅಂದ್ರೆ ಗಾಳಿ ಸಂಚಾರ ಮಾಡುತ್ತೆ. ಯಾವಾಗ ಸರಿಯಾದ ರೀತಿಯಲ್ಲಿ ಸಂಚಾರ ನಡೆಯುವುದಿಲ್ಲವೋ ಅಲ್ಲಿ ಗಾಳಿ ಕುಳಿತುಕೊಂಡಿರುತ್ತೆ. ಗಾಳಿ ಕುಳಿತುಕೊಂಡಾಗ ಅಲ್ಲಿ ಅಗ್ನಿಯ ಕೆಲಸ ನಡೆಯುವುದಿಲ್ಲ. ಅಗ್ನಿಯ ಕೆಲಸ ಯಾವಾಗ ನಡೆಯುವುದಿಲ್ಲವೋ ಅಲ್ಲಿನ ರಕ್ತ ಸಂಚಾರಗಳು, ಅಗ್ನಿ ತತ್ವ ಏನ್ ಕೆಲಸ ಸೂಚಿಸುತ್ತೆ ಅಂದ್ರೆ ರಕ್ತವು ಸರಿಯಾದ ಎಲ್ಲಾ ಅವಯವ ಕೃತಿಗಳಲ್ಲಿ, ನರನಾಡಿಗಳಲ್ಲಿ, ನರನಾಡಿಗಳ ಸಂಚಾರಗಳಲ್ಲಿ ಸರಿಯಾದ ಸಮಾನತ್ವದಲ್ಲಿ ಉಷ್ಣಾಂಶ ಮತ್ತು ಶೈತ್ಯಾಂಶ ಕನಿಷ್ಠ ಗರಿಷ್ಠ ತಾಪಮಾನಗಳಲ್ಲಿ ಸಂಚಾರ ಮಾಡಿದಾಗ ಯಾವುದೇ ರೋಗವು ಉಲ್ಬಣವಾಗುವುದಿಲ್ಲ. ಅಂದ್ರೆ ಯಾವುದೇ ರೋಗ ಅಂದ್ರೆ ವಾತ ರೋಗ ಉಲ್ಬಣವಾಗುವುದಿಲ್ಲ. ಅಗ್ನಿ ತತ್ವ ಸರಿಯಾಗಿದ್ದಾಗ ಅಂದ್ರೆ ರಕ್ತ ಸಂಚಾರ ಸರಿಯಾಗಿ ಆಗದಲ್ಲೇ ಇದ್ದಂತಹ ಸಂದರ್ಭ, ಅಂದ್ರೆ ವಾಯು ಕುಂತುಕೊಂಡಾಗ, ವಾತ ಕುಂತುಕೊಂಡಾಗ ಏನಾಗುತ್ತೆ, ಅಲ್ಲಿ ರಕ್ತ ಸಂಚಾರ ಸ್ಥಗಿತಗೊಳ್ಳುತ್ತೆ. ರಕ್ತ ಸಂಚಾರ ಯಾವ ಸ್ಥಗಿತಗೊಳ್ಳುತ್ತೋ ಶಾರೀರದಲ್ಲಿರುವಂತಹ ಜೀವನಾಡಿಗಳು ಕೆಲಸ ಮಾಡುವುದಿಲ್ಲ. ಆವಾಗ ವಾತಜಗಳು ವ್ಯತ್ಯಾಸವಾಗುತ್ತೆ. ಈ ವಾತಜಗಳು ಬರಬೇಕಾಗಿದ್ರೆ ಶಾರೀರಿಕದಲ್ಲಿ ಏನೇನು ತೊಂದರೆಯಾಗುತ್ತೆ ನೋಡಿ. ಶರೀರದಲ್ಲಿ ಆರ್ಗನ್ಸ್ಗಳು ಅಂದ್ರೆ ಜೀವಕೋಶಗಳ ಉತ್ಪತ್ತಿಗೆ ಅಧಿಕೃತವಾಗಿರ್ತಕ್ಕಂತಹ ಪುಷ್ಟಿದಾಯಕವಾಗಿರ್ತಕ್ಕಂಥದ್ದೇ ಮೊದಲನೆಯದು ರಕ್ತ. ಈ ರಕ್ತ ಎಷ್ಟು ವಿಧಾನ ಇರುತ್ತೆ? ಹಾಗಾದ್ರೆ ಎಂಟು, ಈಗಿನ ಬಯ ಜೀವಶಾಸ್ತ್ರ ಏನ್ ಹೇಳುತ್ತೆ, ಎಂಟು ಎಂಟು ಗ್ರೂಪ್ ಇರುತ್ತೆ, ಅದರಲ್ಲಿ ಮೂವತ್ತು ಭಾಗಗಳಾಗಿರುತ್ತೆ. ಹಾಗಾದ್ರೆ ಈ ಭಾಗಗಳ ಅಂಶಗಳು ಏನೇನಿರುತ್ತೆ? ರೋಗ ಉಲ್ಬಣಗಳಾಗಬೇಕಾಗಿದ್ರೆ ಹದಿನೆಂಟು ವಿಧಾನಗಳಿದೆ. ಮೊದಲನೆಯದು ಅನುವಂಶೀಯ ಗುಣತತ್ವಗಳ ಸಿಂಧೂರಗಳು. ಯಾವುದದು ಅನುವಂಶೀಯ ಗುಣತತ್ವಗಳು? ಪುಂಜಗಾಮಿಗಳಲ್ಲಿ ಅಂದ್ರೆ ಬೀಜ ಕ್ಷೇತ್ರದಿಂದಲೂ ಕೂಡ ರೋಗ ಉಲ್ಬಣವಾಗಿ ಜನನವಾಗ್ತಕ್ಕಂತಹ ಮಗು ಏನು ಸೃಷ್ಟಿಯಾಗುತ್ತೋ, ಸೃಷ್ಟಿಯಾಗುವ ಮಗುವಿನಲ್ಲಿ ಅವಯವ ಕೃತಿಗಳ ಬೆಳವಣಿಗೆಗಳು ಮತ್ತು ಶಾರೀರಿಕ ನಿಘಂಟುಗಳು ಹೇಗಿರುತ್ತೆ ಎನ್ನುವಂತಹ ಅನುವಂಶೀಯ ಗುಣಗಳು. ಅಂದ್ರೆ ರಕ್ತದಿಂದ, ಬೀಜದಿಂದಲೇ ತಾನೇ ಪ್ರತಿಯೊಂದು ಕೂಡ ತನ್ನ ಬೀಜದ ಸ್ವಕ್ಷೇತ್ರವನ್ನ ನಾವು ನೋಡಿಕೊಂಡಾಗ ಆ ಬೀಜದಿಂದಲೇ ಈ ಬೀಜ ಸರಿಯಾದ ಸಮಾನತ್ವ ಇದೆಯಾ, ಪೌಷ್ಟಿದಾಯಕವಾಗಿದೆಯಾ, ಪುಷ್ಟಿದಾಯಕವಾಗಿದೆಯಾ ಎಂಬತಕ್ಕಂಥದ್ದನ್ನ ನಾವು ಬೀಜಗಳನ್ನು ಈ ಪೃಥ್ವಿಗೆ ಬಿತ್ತಬೇಕಾಗಿದ್ರೆ ಬಾಟನಿ ಶಾಸ್ತ್ರ ಹೇಳುತ್ತೆ, ಸಸ್ಯಶಾಸ್ತ್ರ, ಬೀಜ ಕ್ಷೇತ್ರ ಚೆನ್ನಾಗಿದೆಯಾ ಅಂತ, ಕ್ವಾಲಿಟಿ ಚೆನ್ನಾಗಿದೆಯಾ, ಅದ್ರದ್ದು ಉಪವಿಭಾಗಗಳು ಚೆನ್ನಾಗಿದೆಯಾ, ಇದರ ಪಳೆವಳಿಕೆಗಳು ಚೆನ್ನಾಗಿ ಬರುತ್ತಾ ಅಂತ. ಆದ್ರೆ ನಾವು ಸಂಪ್ರದಾಯಗಳ ಸ್ಥಿತಿಯಲ್ಲಿ ಕಂಡುಕೊಂಡಾಗ ಅನುವಂಶೀಯ ಗುಣತತ್ವದಲ್ಲೂ ಕೂಡ ಮೊದಲನೆಯದು ರೋಗ ಬರುತ್ತೆ. ಅನುವಂಶೀಯ ಗುಣ ಅಂದ್ರೆ ಸೃಷ್ಟಿಯ ಮೂಲ ಕರ್ತೃತ್ವ. ಎರಡನೇದೆಯು ಅನುವಂಶೀಯ ಗುಣಗಳು ಸರಿಯಾಗಿದೆ ಅನ್ನುವುದೇ ಆದರೆ, ಎರಡನೆಯದು ನಾವು ಸೇವಿಸುವಂತಹ ಆಹಾರ, ಸೇವಿಸುವಂತಹ ಗಾಳಿ, ಕುಡಿಯುವಂತಹ ನೀರಿನಿಂದ ಸಮಾನತ್ವಗಳು ಕಲುಷಿತಗೊಂಡಾಗ, ಪ್ರಮಾಣಗಳು ಸಮಾನತ್ವಕ್ಕೆ ಮೀರಿದಾಗ, ಹುಳಿ, ಉಪ್ಪು, ಒಗರು, ಕಹಿ ಈ ಪದಾರ್ಥಗಳು ಶಾರೀರಿಕ ಎಷ್ಟು ಬೇಕೋ ಅಷ್ಟು ಸಮಾನತ್ವ ಅಡಿತಪ್ಪಿದಾಗ ಅನೇಕ ರೋಗಗಳು ಉಲ್ಬಣವಾಗುತ್ತೆ. ಹಾಗಾದ್ರೆ ಕುಡಿಯುವಂತಹ ನೀರು ಎರಡನೆಯದು.
ಸೇವಿಸುವಂತಹ ಗಾಳಿ ಮತ್ತು ಆಹಾರ ಪದ್ಧತಿಯಲ್ಲಿ ಬರ್ತಕ್ಕಂಥದ್ದು. ಮೂರನೇ ಭಾಗ ಇರುತ್ತೆ, ಅದರಿಂದಲೂ ಕೂಡ ಹಾಗಾದ್ರೆ ರೋಗ ಬರುತ್ತಾ ಅಂತ ತಾವೆಲ್ಲರೂ ತಿಳಿದುಕೊಳ್ಬಹುದು. ಮೂರನೇ ಭಾಗ ಯಾವುದು ಅಂದ್ರೆ, ಆಕಾಶ ತತ್ವಂ ಸಿಂಧೂರ ಲಲಾಟಕಂ ಪುಷ್ಪಂ ಭಾಗೇಶೋ ಸನಾತನಿ ಶಾಸ್ತ್ರ ವಿಶಾರದ ಮಾನಸಂ ಬುದ್ಧಿ ಅಮೃತಾನಂದ್ವ ತತ್ವ ಸಿಂಧೂರ ಲಲಾಟಿ ಅಂತ ಹೇಳ್ತೀವಿ. ಏನಂದ್ರೆ ಇದರ್ಥ, ನಮ್ಮ ಭಾವನೆಗಳಿಂದಲೂ ಕೂಡ ಕಾಮ ಕ್ರೋಧ ಲೋಭ ಮೋಹ ಮದಮತ್ಸರಗಳಂತ ಏನ್ ಹೇಳ್ತೀವೋ, ನಮ್ಮ ಭಾವನೆಯಿಂದಲೂ ನಾವು ರೋಗಗಳನ್ನು ಉಲ್ಬಣ ಮಾಡಿಕೊಳ್ತೀವಿ. ಉದ್ರೇಕಗೊಳ್ತಕ್ಕಂಥದ್ದು, ಕಠಿಣವಾದ ವಾಕ್ಯಗಳನ್ನು ಆಗ್ತಕ್ಕಂಥ ಆಡ್ತಕ್ಕಂಥದ್ದು, ಕಠಿಣವಾದ ರೀತಿಯಲ್ಲಿ ನಾವು ನಡೆದುಕೊಳ್ಳುವಂತಹ ವಿಧಿವಿಧಾನಗಳು, ಅದರಲ್ಲಿ ಕಠಿಣವಾಗಿರ್ತಕ್ಕಂಥ ಅಂಗನ್ಯಾಸಗಳು, ಕರನ್ಯಾಸಗಳು, ಶಾರೀರಿಕ ನ್ಯಾಸಗಳು ಕೂಡ ಬರುತ್ತೆ. ಇದು ಮೂರನೇದು. ಶಾರೀರಿಕ ನ್ಯಾಸಗಳು ಯಾವ್ದ್ಯಾವುದು? ಸರಿಯಾದ ರೀತಿಯಲ್ಲಿ ಶಾರೀರಿಕದಲ್ಲಿ ನಾವು ಅವೇ ಅಂಗ ಸಾಧನೆಗಳನ್ನು ಮಾಡದಿಲ್ಲಿರುವುದು ಮತ್ತು ಪ್ರಾಣವಾಹಿನಿಗಳಿಗೆ ಸರಿಯಾಗಿರ್ತಕ್ಕಂತಹ ಸ್ವಸ್ತಿಕನ್ಯಾಸದ ಆಮ್ಲಜನಕವನ್ನು ತೆಗೆದುಕೊಳ್ಳತಕ್ಕಂಥ ಉಸಿರಾಟುವಂತಹ ಪ್ರಾಣವಾಹಿನಿಗಳಲ್ಲಿ ನಾಸಿಕದಲ್ಲಿ ನಾವು ತೆಗೆದುಕೊಳ್ಳಬೇಕಾದ್ರೆ ಉಸಿರಾಡುವಂತಹ ಶಕ್ತಿಗಳಲ್ಲಿ ಆಮ್ಲಜನಕವನ್ನು ಶುದ್ಧವಾದ ಗಾಳಿಯನ್ನ ಯಾವ ರೀತಿ ತೆಗೆದುಕೊಂಡ್ರೆ ಏನಾಗುತ್ತೆ, ಯಾವ್ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡ್ರೆ ಏನಾಗುತ್ತೆ, ಅದೇ ರೀತಿಯಲ್ಲಿ ಬ್ರಾಹ್ಮಿ ಮಧ್ಯಾಹ್ನ ಸಂಧ್ಯಾ ಕಾಲದಲ್ಲಿ ತ್ರಿಕಾಲಗಳಲ್ಲೂ ಕೂಡ ಆಮ್ಲಜನಕ ಯಥೇಚ್ಛವಾಗಿ ಯಾವಾಗಿರುತ್ತೆ, ಯಾವ ಸಂದರ್ಭದಲ್ಲಿ ಯಾವ ರೀತಿ, ಅದಕ್ಕೋಸ್ಕರವಾಗಿ ಅದನ್ನು ನಾವು ಅಂತ ಹೇಳ್ತೀವಿ. ಪ್ರಾಣವಾಹಿನಿಗಳಲ್ಲಿ ಯಾವ ಶುದ್ಧೋದಕ ಮತ್ತು ಅಶುದ್ಧೋದಕಗಳನ್ನ ಪ್ರಾಣಾಯಾಮ ಅಂತ ಕರಿತೀವಿ. ನಮ್ಮ ಸನಾತನ ಶಾಸ್ತ್ರದಲ್ಲೂ ಪ್ರಾಣಾಯಾಮಗಳನ್ನು ಮಾಡಿದ್ದೆ ಆದ್ರೆ ಶುದ್ಧವಾಗಿರ್ತಕ್ಕಂತಹ ಆಮ್ಲಜನಕವನ್ನ ಯಾವ ರೀತಿ ಉಚ್ಛ್ವಾಸ ನಿಶ್ವಾಸ ನಿರ್ದಿಷ್ಟದಲ್ಲಿ ನಾವು ಈಡಪಿಂಗಳ ಸುಷುಪ್ತ ನಾಡಿಗಳಲ್ಲಿ ಕೇಂದ್ರೀಕರಿಸಿ ಅದನ್ನ ಮೆದುಳಿನ ಸಸಾರಜನಕದಲ್ಲಿ ಬಿಟ್ಟು ಅಮೃತ ತತ್ವ ನಾಭಿ ಮತ್ತು ಸಹಸ್ರ ಚಕ್ರಗಳಿರ್ತಕ್ಕಂತಹ ಮೆದುಳಿನ ಸಾಂಕೇತಿಕ ವಿಕಮಣದಲ್ಲಿ ಹೃದಯನಾಳದಲ್ಲಿರ್ತಕ್ಕಂತಹ ಶಕ್ತಿ ಕೇಂದ್ರದಲ್ಲಿರ್ತಕ್ಕಂತಹ ಅಪಧಮನಿಗಳು ಅಂದ್ರೆ ಶುದ್ಧ ರಕ್ತನಾಳಗಳನ್ನು, ಶುದ್ಧ ರಕ್ತವನ್ನ ಶಾರೀರಿಕ ವ್ಯಾಪಕದಲ್ಲಿ ಸೃಷ್ಟಿ ಮಾಡತಕ್ಕ ಕಳಿಸ್ತಕ್ಕಂತಹ ಕೆಲಸ ಹೃದಯವಾಗಿರುತ್ತೋ, ಅದೇ ರೀತಿ ಅಶುದ್ಧ ರಕ್ತಗಳನ್ನ ಅಪಧಮನಿಗಳು ಅಂದ್ರೆ ಶುದ್ಧ ರಕ್ತಗಳನ್ನ ಎಳೆದಿಟ್ಟುಕೊಂಡು ಶ್ವಾಸಕೋಶವು ಯಾವ ರೀತಿ ಶುದ್ಧವಾದ ಆಮ್ಲಜನಕವನ್ನ ನಮಗೆ ಕೊಟ್ಟು ಇಂಗಾಲದ ಆಮ್ಲಜನಕವನ್ನು ಕೂಡ ಹೊರಸೂಸುತ್ತೋ, ಇದಕ್ಕೆ ಸನಾತನ ಶಾಸ್ತ್ರ ವಿಚಾರ ಹೇಳುತ್ತೆ. ಇದು ಕೂಡ ನಮ್ಮ ತರ್ಪಣ ಮತ್ತು ನಮ್ಮ ಭಾವೈಕ್ಯ ಮತ್ತು ಸೇವಿಸುವಂತಹ ಶಕ್ತಿಗಳ ಸಂದೇಶದಲ್ಲಿ ಬರುತ್ತೆ. ಈ ಮಾನಸಿಕವಾಗಿರ್ತಕ್ಕಂಥ ಇಷ್ಟು ಕಾಯಿಲೆಗಳನ್ನ ನಾನು ಹೇಳಿಕೊಟ್ಟಿದ್ದೀನಿ.